ಮಂಡ್ಯ ಭಾಷೆ ಸರಿಯಾಗಿ ಉಗಿರಿ, ಅವಾಗ ಮುಚ್ಕೊಂಡ್ ಮಾಡ್ತಾನೆ ಫೋನು.
ಬೇಡ, ಬಿಟ್ಕೊಂಡಿದ್ರಲ್ಲಿ ಬಂದು ಕುಂಬಳಕಾಯಿ ಹೊಡೀರಿ.
ಪ್ರಾಂಕ್ ಕಾಲ್ ಐಡಿಯಾ ಎಲ್ಲಿಂದ ಪ್ರಾರಂಭ ಆಯ್ತು ಸರ್?
ಹಿಂಗ್ ಮಾತಾಡಬೇಕು, ಈ ಥರ ಇದು ಮಾಡಿ, ಅವ್ರು ಹಿಂಗೆ ಹೇಳ್ತಾರೆ, ನಾನು ಹಿಂಗೆ ಹೇಳ್ಬೇಕು ಅಂತಿರಲ್ಲ. ಅದು ಸ್ಪಾಂಟೇನಿಯಸ್ ಅಷ್ಟೇ, ಅದು ಬಂದ್ಬಿಡುತ್ತೆ. ಕೂತ್ಕೊಂಡಾಗ, ಫೋನ್ ಹಿಡ್ಕೊಂಡಾಗ ಬಂದ್ಬಿಡುತ್ತೆ ಅದು. ಬೇಡ.
ಏನ್ ಬೇಡ?
ಏನು ಬೇಡ.
ಕಂಪ್ಲೇಂಟ್ ಮಾಡ್ಬೇಕೇನಪ್ಪ ಈ ನಂಬರ್ ಮೇಲೆ ನಾವು?
ನೀವ್ ಯಾರು ಹೇಳಿ, ನಾನು ಕೊಡ್ತೀನಿ ಕಂಪ್ಲೇಂಟ್. ನನ್ಗೇನ್ ಪೊಲೀಸ್ನವ್ರು ಇಲ್ವಾ?
ಸರ್, ಪ್ರಾಂಕ್ ಕಾಲ್ಗಳಲ್ಲಿ ಅವಾಚ್ಯ ಶಬ್ದ ಬಳಸ್ತಾರಲ್ಲ, ಅದನ್ನ ಎಡಿಟ್ ಮಾಡಕ್ ತುಂಬಾ ಸಮಯ ಆಗುತ್ತೆ.
ಸಮಯ ಆಗುತ್ತೆ. ಅಂದ್ರೆ ಅವಾಚ್ಯ ಶಬ್ದಗಳು ಅಂತ ಏನ್, ಪಾಪ ಅವ್ರ ಮನಸ್ಥಿತಿಗೆ ತಕ್ಕಂಗ ಅವ್ರವ್ರು ಇರ್ತಾರೆ. ಪಾಪ ಅವರು ಮಾತಾಡ್ಬೇಕು ಅಂತ ಆ ಥರ ಇರಲ್ಲ. ಏನೋ ನಾವು ಆ ಥರ ಕಾಲು ಎಳ್ದಿರ್ತೀವಿ. ಏನೋ ಅಂದ್ರೆ ಒಂದು ತಮಾಷೆಗೋಸ್ಕರ ಅಷ್ಟೇ ನಾವು ಮಾಡ್ತಿರೋದು ಅಷ್ಟೇ. ಅದು ಬಿಟ್ಬಿಟ್ಟು ಯಾವುದೇ ಪರ್ಸ್ನಲಿ ಆಗಲಿ ತುಂಬ ಟಾರ್ಗೆಟ್ ಮಾಡಾಗಿ ಟ್ರೋಲ್ ಮಾಡಬೇಕು ಅಂತ ಏನೆಲ್ಲ.
ನಾನು ಹುಚ್ಚು ಮಲ್ಲಗ್ರು ಬಂದ್ರೆ ನಿಂಗೆ ಎಲ್ಲಾನು ಬಿಡಿಸ್ಬಿಡ್ತೀನಿ, ಹುಚ್ಚುಲು ಮಲ್ಲಗ್ರು ಎಲ್ಲಾನು.
ಯಾವ ನೀನು ಎಲ್ಲಿದ್ಯಾ ಅಂತ ಹೇಳು, ಬರ್ತೀನಿ. ಹಾ, ಬರ್ತೀನಿ.
ಯಾಕೊಳ ಕಟ್ಟಾಕಿರೋ ಡಿಓಜಿ ಆಡ್ದಂಗೆ ಆಡ್ತಿದ್ದೆ. ನನ್ನ ಫ್ರೆಂಡ್ಸ್ಗಳಿಗೆ ಸಾಕಷ್ಟು ಬಾರಿ ಬಳಸಿರ್ತೀನಿ. ಆ ಥರ ಐಡಿಯಾಸ್ಗಳು ನಿಮಗೆ ಎಲ್ಲಿಂದ ಬರುತ್ತೆ ಸರ್?
ಸಿಟಿಯವ್ರಿಗಿಂತ ಹಳ್ಳಿಯವ್ರುಗಳಿಗೆ, ಗ್ರಾಮೀಣ ವಿಭಾಗದಲ್ಲಿ ಇರ್ತಾರೆ, ಅವ್ರಿಗೆ ಪ್ರ್ಯಾಂಕ್ ಮಾಡೋದು ತುಂಬಾ ಕಷ್ಟ. ಈ ಮಂಡ್ಯದವರು, ಚಾಮರಾಜನಗರ ಆ ಥರ ಇರ್ತಾರಲ್ಲ ಅಂತಂದ್ರೆ ಪಾಪ ಅವ್ರು ಅಷ್ಟೊಂದು ಮುಗ್ಧವಾಗಿ ಮಾತಾಡ್ತಾರೆ, ಅಷ್ಟೊಂದು ಒಳ್ಳೆ ಮನಸ್ಸಿಂದ ಮಾತಾಡ್ತಾರೆ. ನಾವೇನ್ ತುಂಬಾ ಅಂದ್ರೆ ಬೇರೆಯವರೆಲ್ಲ ಮಾಡೋ ಥರ ಮಾಡಲ್ಲ, ನಾವೇನೇ ಇದ್ರು ರಿಯಲ್.
ಜೊತೆ ಸರಿಯಾಗಿರೋ ದೊಣ್ಣೆ ತಗೋಬರ್ತೀನಿ.
ಮುಚ್ಚು ಬಾಯ್ನ.
ಮುಚ್ಚಲ್ಲ, ಮುಚ್ಚಲ್ಲ. ಯಾಕೆ ಮುಚ್ಚಬೇಕು? ಏನಕ್ಕೊಂದ್ ನಿಮಿಷ ಇರ್ಬೇಕು?
ಸರ್, ಓವರ್ ಆಲ್ ಈಗಿನ ಯುವ ಜನತೆಗೆ ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಹೋಗ್ಬೇಕು ಅಂದ್ರೆ ಯಾವ ರೀತಿ?
ಮೆಸೇಜ್ ಕೂಡ ಅಷ್ಟೇನು ದೊಡ್ಡವರಲ್ಲ ನಾವು. ಏನ್ ಗೊತ್ತಾ, ಅವ್ರ ಅಪ್ಪ ಅಮ್ಮದಿರ್ ಮಾತೆ ಕೇಳಲ್ಲ, ನಮ್ಮ ಮಾತೆ ಯಾಕೆ ಕೇಳ್ತಾರೆ?
ಅರ್ಶಿನ ಕುಂಕುಮ ಕರಿತೀವಿ, ಸೀರೆ ಕೊಡಕ್ ಕರಿತೀವಿ. ಏನಿದೆ ಕೆಲ್ಸನಾ ನಿಮ್ದು?
ಅಲ್ಲ, ನೀವು ಏನ್ ಮನೇಲಿ ಪರ್ದೆ ಹಾಕೊಂಡು ರೆಡಿ ಮಾಡ್ಕೊಂಡಿದ್ರೆ ಇಲ್ಲಿ ಬನ್ನಿ, ಮನೇಲಿ ಬಂದು ನಾಟಕ ಮಾಡ್ತಾರೆ ನಾವು. ಎಕ್ಸಾಕ್ಟ್ಲಿ ತಗೊಳ್ತಾರೆ. ಅದೇ ಒಳ್ಳೆ ಮನಸ್ಸಿಂದ ನಾವು ಒಳ್ಳೇದು ಮಾಡ್ಬೇಕಷ್ಟೇ. ಏನೋ ಹಿಟ್ಟಾಗಬೇಕು, ವೈರಲ್ ಆಗಬೇಕು ಅಂತ ಮಾಡಿದ್ರೆ ಅವ್ರ ಅಪ್ರಾಣೆ ವೈರಲ್ ಆಗಲ್ಲ. ಒಳ್ಳೆ ಮನಸ್ಸಿಂದ ಏನೋ ಒಳ್ಳೆ ಕೆಲಸ ಮಾಡಿದ್ರೆ ಅದು ಹಾಗೆ ಆಗ್ತಾರೆ. ಅದು ಒಳ್ಳೆ ಕೆಲಸ ಅದು ರೀಚ್ ಆಗೇ ಆಗುತ್ತೆ. ಇರೋದ್ರಲ್ಲಿ ನಮ್ಮಷ್ಟಕ್ಕೆ ನಾವು ನಮ್ಮ ಆತ್ಮತೃಪ್ತಿಗೆ ನಮಗೋಸ್ಕರ ನಾವಿದ್ರೆ ಸಾಕು. ಬೇರೆಯವ್ರಿಗೋಸ್ಕರ ಬೇರೆಯವ್ರ ಖುಷಿ ಪಡಿಸ್ಬೇಕು ಅನ್ನೋ ಇದ್ರ ನಮ್ಮ ಖುಷಿಗೋಸ್ಕರ ನಮ್ಗೆ ಏನು ಅನ್ಸುತ್ತೋ, ಮತ್ತೆ ಯಾರಿಗೂ ಒಳ್ಳೇದು ಮಾಡ್ದೋದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬಾರ್ದು. ಆದಷ್ಟು ನಗುವನ್ನ ಹಂಚೋ ಕೆಲಸ ಮಾಡ್ಬೇಕು. ನಾವು ಅದೇ ಹೇಳ್ತಾ ಇರ್ತೀವಿ, ಖುಷಿಯಿಂದ ಕೆಲಸ ಮಾಡಬೇಕು. ಯಾವುದೇ ಕೆಲಸ ಮಾಡಿದ್ರು, ಏನೇ ಮಾಡಿದ್ರು ಖುಷಿಯಿಂದ ಮಾಡಬೇಕು, ಸ್ವಾರ್ಥ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡಬೇಕು ಅಷ್ಟೇ ನನ್ನ ಪ್ರಕಾರ. ಆ ಥರ ಮಾಡಿದಾಗ ಅದು ರಿಟರ್ನ್ಸ್ ಕೊಟ್ಟೇ ಕೊಡುತ್ತೆ. ನಿಮ್ಮ ಕೆಲಸ ಚೆನ್ನಾಗಿದ್ದಾಗ ಅದು ಯಾವಾಗಲೂ ಗುಡ್ ಆಗೇ ಇರುತ್ತಲ್ಲ, ಗುಡ್ ಯಾವತ್ತೂ ಗುಡ್ಡೆ ಅಂತಾರಲ್ಲ ಆ ಥರ.
ಇಡೀ ಕರ್ನಾಟಕದಲ್ಲೇನೆ ಪ್ರ್ಯಾಂಕ್ ಕಾಲ್ ಮುಖಾಂತರ ಸೆನ್ಸೇಷನ್ ಸೃಷ್ಟಿ ಮಾಡಿದಂಥ ವ್ಯಕ್ತಿ, ಇಡೀ ಕರ್ನಾಟಕದಲ್ಲಿ ಟ್ರೋಲ್ ಆಗದೇನೆ ಇವರೇ ಟ್ರೋಲ್ ಪೇಜ್ಗಳಿಗೆ ಮೀಮ್ ಆಗಿರುವಂಥ ಏಕೈಕ ವ್ಯಕ್ತಿ, ಯಾರು ಸಹ ಏಟ್ ಮಾಡೋಕ್ಕಾಗದೇ ಇರುವಂಥ ಅಜಾತ ಶತ್ರು ಅಂತ ಹೇಳ್ಬೋದು. ಅಂತಹ ವ್ಯಕ್ತಿ ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವ್ರನ್ನ ನಿಮ್ಮ ಜೊತೆ ಪರಿಚಯ ಮಾಡ್ಕೊಡ್ತೀನಿ. ಸರ್ ನಮಸ್ತೆ.
ನಮಸ್ಕಾರ, ನಮಸ್ಕಾರ.
ನಿಮ್ಮ ಒಂದು ವೈಯಕ್ತಿಕ ಜೀವನದ ಬಗ್ಗೆ, ಅಂದರೆ ವೃತ್ತಿ ಜೀವನದ ಬಗ್ಗೆ ಕೇಳಲಿಕ್ಕೆ ಇಷ್ಟಪಡ್ತೀವಿ ಸರ್. ಪ್ರಾಂಕ್ ಕಾಲ್ ಐಡಿಯಾ ಎಲ್ಲಿಂದ ಪ್ರಾರಂಭ ಆಯಿತು ಸರ್?
ಐಡಿಯಾ ಏನಿಲ್ಲ, ಐಡಿಯಾ ಜನಗಳೇ ಕೊಡೋದು.
ಜನಗಳ ಅಲ್ಲಲ್ಲೇ ನೋಡ್ತಿರ್ತೀವಲ್ಲ ನಾವು, ಇಲ್ಲೇನೋ ಬಂದ್ವಿ, ಇಲ್ಲೇನೋ ಒಂದು ವಿಚಾರ ನಡೆಯುತ್ತೆ, ಅದನ್ನೇ ಒಂದು ತಲೆಯಲ್ಲಿ ಇಟ್ಕೊಂಡು ಅದನ್ನೇ ಮಾಡೋದಷ್ಟೇ. ಅದೇನು ಎಕ್ಸ್ಟ್ರಾರ್ಡಿನರಿ ಅಂತ ಏನಿರಲ್ಲ. ಸೊ ನೋಡೋರ್ ಮನಸ್ಸು ಕೇಳೋರ್ ಮನಸ್ಸು ತುಂಬ ಬ್ಯೂಟಿಫುಲ್ ಆಗಿರುತ್ತೆ, ಗುಡ್ ಆಗಿರುತ್ತೆ ಅಷ್ಟೇ. ಅದಕ್ಕೆ ನಾವು ಹೆಂಗೋ ಡಬ್ಬಾಗಿ ಮಾಡಿದ್ರು ತುಂಬ ಚೆನ್ನಾಗಿ ಕೇಳಿಸುತ್ತೆ. ನೋಡೋರು ಕೇಳೋರು ಒಳ್ಳೆ ಮನಸ್ಸು ಅಷ್ಟೇ ಅದು. ನಾವೇನು ಅದ್ಭುತವಾಗಿ ಮಾತಾಡ್ತೀವಿ ಅಂತ ಏನಿಲ್ಲ, ಕೇಳೋರ್ ಮನಸ್ಸು ತುಂಬ ಚೆನ್ನಾಗಿರುತ್ತೆ. ಆದ್ದರಿಂದ ಹೆಂಗೋ ಪಟ್ಟೆ ಪಾಟ್ ನಡ್ಕೊಂಡು ಹೋಗ್ತಾ ಇದೆ ಅಷ್ಟೇ.
ಸರ್, ಪ್ರ್ಯಾಂಕ್ ಕಾಲ್ಗಳಲ್ಲಿ ಅವಾಚ್ಯ ಶಬ್ದ ಬಳಸ್ತಾರಲ್ಲ, ಅದನ್ನ ಎಡಿಟ್ ಮಾಡೋಕೆ ತುಂಬ ಸಮಯ ಆಗುತ್ತಾ?
ಸಮಯ ಆಗುತ್ತೆ. ಅಂದರೆ ಅವಾಚ್ಯ ಶಬ್ದಗಳು ಅಂತ ಏನು ಪಾಪ ಅವ್ರವ್ರ ಮನಸ್ಥಿತಿಗೆ ತಕ್ಕಂಗೆ ಅವ್ರವ್ರು ಇರ್ತಾರೆ. ಪಾಪ ಅವರು ಮಾತಾಡಬೇಕು ಅಂತ ಆ ಥರ ಇರಲ್ಲ. ಏನೋ ನಾವು ಆ ಥರ ಕಾಲು ಎಳ್ದಿರ್ತೀವಿ ಏನೋ ಅಂದರೆ ಒಂದು ತಮಾಷೆಗೋಸ್ಕರ ಅಷ್ಟೇ ನಾವು ಮಾಡ್ತಿರೋದು ಅಷ್ಟೇ. ಅದು ಬಿಟ್ಬಿಟ್ಟು ಯಾವುದೇ ಪರ್ಸ್ನಲಿ ಆಗಲಿ ತುಂಬ ಟಾರ್ಗೆಟ್ ಮಾಡಾಗಿ ಟ್ರೋಲ್ ಮಾಡಬೇಕು ಅಂತ ಏನಿಲ್ಲ. ಸೊ ಒಂದು ಜಸ್ಟ್ ಫಾರ್ ಫನ್ ಅಷ್ಟೇ, ಒಂದು ಮೂಮೆಂಟ್ ಅಷ್ಟೇ ಅದು. ಎಲ್ಲರಲ್ಲೂ ಒಬ್ಬ ಒಳ್ಳೆಯವನು ಕೆಟ್ಟವನು ಇದ್ದೇ ಇರ್ತಾನೆ. ಸೊ ಅದನ್ನು ಆ ರೀತಿ ವ್ಯಕ್ತಪಡಿಸ್ತಾರೆ. ಆಮೇಲೆ ಅವರೇ ಪಾಪ ಸಾರಿ ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಲ್ಲ, ಸೊ ಅದೊಂಥರ ಖುಷಿ ಕೊಡುತ್ತೆ, ಒಂಥರ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಅಷ್ಟೇ.
ಸರ್, ನಿಮ್ಮದ್ರಲ್ಲಿ ನನಗೆ ತುಂಬ ಇಷ್ಟ ಆಗಿರೋದು ಅಂದರೆ ಯಾಕೊಳೆ ಕಟ್ಟಾಕಿರೋ DOJ ಆಡ್ದಂಗೆ ಆಡ್ತಿದ್ದೆ. ನನ್ನ ಫ್ರೆಂಡ್ಸ್ಗಳಿಗೆ ಸಾಕಷ್ಟು ಬಾರಿ ಬಳಸಿರ್ತೀನಿ. ಆ ಥರ ಐಡಿಯಾಸ್ಗಳು ನಿಮಗೆ ಎಲ್ಲಿಂದ ಬರುತ್ತೆ ಸರ್?
ಅಂದರೆ ನೋಡಿ, ಅಂದರೆ ಏನು ಗೊತ್ತಾ, ನಾವೇ ಸೃಷ್ಟಿ ಮಾಡ್ತೀವಿ ಅಂತ ಏನಿಲ್ಲ. ಯಾರೋ ಪಾಪ ಈಗ ನಿಮ್ಮಲ್ಲಿ ಏನೋ ಒಂದು ಟ್ಯಾಲೆಂಟ್ ಇರುತ್ತೆ, ಯಾರೋ ಒಂದು ಏನೋ ಹೇಳಿರ್ತಾರೆ, ಅದನ್ನು ಮೈಂಡಲ್ಲಿ ಇಟ್ಕೊಂಡಿರ್ತೀವಿ ಅಷ್ಟೇ. ಅಂದರೆ ನಿಮ್ಗೆ ಮಾತಾಡ್ತಾ ಮಾತಾಡ್ತಾ ಈ ಥರ ಬಂದ್ಬಿಡುತ್ತೆ. ಈಗ ನಿಮ್ಗೆ ಫಸ್ಟು ಮೈಕ್ ಅಂದರೆ ನಿಮಗೂ ಭಯ ಆಗ್ತಾಯಿತ್ತು, ಆಮೇಲೆ ಆಮೇಲೆ ಮೈಕ್ ಹಿಡಿತಾ ಹಿಡಿತಾ ಆ ಥರ ಅಷ್ಟೇ. ನಮ್ದು ಇದೇ ಕೆಲಸ ಅಲ್ವಾ, ಇದ್ರ ಮೇಲೆ ಏನೋ ವರ್ಕ್ ಮಾಡ್ತಾ ಇರ್ತೀವಿ, ಏನೋ ನೋಡ್ತಾ ಇರ್ತೀವಿ, ಯಾರೋ ಹೇಳಿದ್ದು ಅಬ್ಸರ್ವ್ ಮಾಡ್ತಾ ಇರ್ತೀವಿ. ಬೇಸಿಕ್ಲಿ ಏನು ಅಂತಂದರೆ ಸಿಟಿಯವ್ರಿಗಿಂತ ಹಳ್ಳಿಯವ್ರುಗಳಿಗೆ, ಗ್ರಾಮೀಣ ವಿಭಾಗದಲ್ಲಿರ್ತಾರೆ ಅವ್ರಿಗೆ ಪ್ರ್ಯಾಂಕ್ ಮಾಡೋದು ತುಂಬ ಕಷ್ಟ. ಈ ಮಂಡ್ಯದವರು, ಚಾಮರಾಜನಗರ ಆ ಥರ ಇರ್ತಾರಲ್ಲ, ಹೆವಿ ಅವರು. ನಮ್ಮ ಆನೆ ಡಾಕ್ಟ್ರಿಗೊಬ್ರಿಗೆ ಒಂದು ಸಲ ಪ್ರ್ಯಾಂಕ್ ಮಾಡಿದ್ವಿ. ನನಗಂತೂ ಸಾಕಷ್ಟು ಆ ಟೈಮಲ್ಲೆಲ್ಲ ವಾಟ್ಸಪ್ಪಲ್ಲಿ ತುಂಬ ವೈರಲ್ ಆಗಿಬಿಡ್ತಾಯಿತ್ತು ಆನೆ ಡಾಕ್ಟ್ರದ್ದು ಇವ್ರದ್ದೆಲ್ಲ. ಅಂತಂದರೆ ಪಾಪ ಅವ್ರು ಅಷ್ಟೊಂದು ಮುಗ್ಧವಾಗಿ ಮಾತಾಡ್ತಾರೆ, ಅಷ್ಟೊಂದು ಒಳ್ಳೆ ಮನಸ್ಸಿಂದ ಮಾತಾಡ್ತಾರೆ. ನಾವೇನು ತುಂಬ ಅಂದರೆ ಬೇರೆಯವರೆಲ್ಲ ಮಾಡೋ ಥರ ಮಾಡಲ್ಲ, ನಾವೇನೇ ಇದ್ದರೂ ರಿಯಲ್ಲೇನೆ. ಮೊನ್ನೆನೂ ವಿನಯ್ ರಾಜ್ಕುಮಾರ್ ಜೊತೆ ಮಾತಾಡಿದಾಗ ಹಂಗೆ ಅವ್ರ ಫ್ರೆಂಡ್ಗೆ ಯಾರಿಗೋ ಮಾಡ್ತಾಯಿದ್ವಿ, ಹಿಂಗೆ ಅವ್ರು ಹಿಂಗೆ ಕೇಳಿದೆ ಹೆಂಗೆ ಮಾಡ್ತಾರೆ ಇವೆಲ್ಲ, ಹಿಂಗೆ ಅಷ್ಟೇ, ಹೆಂಗೆ ಕೂತ್ಕೊಂಡು ಹೆಂಗೆ ಸ್ಪಾಂಟೇನಿಯಸ್ ಅಷ್ಟೇ ಅದು. ಹಿಂಗೆ ಮಾತಾಡಬೇಕು, ಈ ಥರ ಇದು ಮಾಡಿ, ಅವ್ರು ಹಿಂಗೆ ಹೇಳ್ತಾರೆ ನಾನು ಹಿಂಗೆ ಹೇಳಬೇಕು ಅಂತಿರಲ್ಲ, ಅದು ಸ್ಪಾಂಟೇನಿಯಸ್ ಅಷ್ಟೇ. ಅದು ಬಂದ್ಬಿಡುತ್ತೆ, ಅದು ಕೂತ್ಕೊಂಡಾಗ ಫೋನ್ ಹಿಡ್ಕೊಂಡಾಗ ಬಂದ್ಬಿಡುತ್ತೆ ಅದು. ಸೊ ಆದ್ದರಿಂದ ಕಂಟೆಂಟ್ ಏನು ಬೇಜಾನಿದೆ ಪ್ರಪಂಚದಲ್ಲಿ, ನಾವು ನೋಡೋ ದೃಷ್ಟಿ ಇರಬೇಕಷ್ಟೇ ನಮಗೆ.
ಸರ್, ಓವರ್ ಆಲ್ ಈಗಿನ ಯುವ ಜನತೆಗೆ ನಿಮ್ಮ ಕಡೆಯಿಂದ ಒಂದು ಮೆಸೇಜ್ ಹೋಗ್ಬೇಕು ಅಂದರೆ ಯಾವ ರೀತಿ?
ಮೆಸೇಜ್ ಕೊಡೋಷ್ಟೇನು ದೊಡ್ಡವರಲ್ಲ ನಾವು. ಇರೋದ್ರಲ್ಲಿ ನಮ್ಮಷ್ಟಕ್ಕೆ ನಾವು ನಮ್ಮ ಆತ್ಮತೃಪ್ತಿಗೆ ನಮಗೋಸ್ಕರ ನಾವಿದ್ರೆ ಸಾಕು. ಬೇರೆಯವ್ರಿಗೋಸ್ಕರ ಬೇರೆಯವ್ರನ್ನ ಖುಷಿ ಪಡಿಸ್ಬೇಕು ಅನ್ನೋ ಇದ್ರ ನಮ್ಮ ಖುಷಿಗೋಸ್ಕರ ನಮ್ಗೇನು ಅನಿಸುತ್ತೋ, ಮತ್ತು ಯಾರಿಗೂ ಒಳ್ಳೇದು ಮಾಡ್ದೋದ್ರೂ ಪರವಾಗಿಲ್ಲ, ಕೆಟ್ಟದ್ದು ಮಾಡಬಾರ್ದು. ಆದಷ್ಟು ನಗುನ ಹಂಚೋ ಕೆಲಸ ಮಾಡ್ಬೇಕು. ನಾವು ಅದೇ ಹೇಳ್ತಾ ಇರ್ತೀವಿ, ಇದು ಏನು ಹಂಚುತ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಒಂದು ನಗು ಒಂದು ಸ್ಮೈಲ್ ಕೊಡಬೇಕಷ್ಟೆ. ಜನಗಳಿಗೆ ಹೊತ್ಕೊಂಡೋಗೋದೇನು ಇರಲ್ಲ. ಸೊ ಖುಷಿಯಿಂದ ಕೆಲಸ ಮಾಡಬೇಕು, ಯಾವುದೇ ಕೆಲಸ ಮಾಡಿದ್ರು ಏನೇ ಮಾಡಿದ್ರೂ ಖುಷಿಯಿಂದ ಮಾಡಬೇಕು, ಸ್ವಾರ್ಥ ಎಕ್ಸ್ಪೆಕ್ಟೇಷನ್ ಇಲ್ಲದೆ ಮಾಡಬೇಕಷ್ಟೆ ನನ್ನ ಪ್ರಕಾರ. ಆ ಥರ ಮಾಡಿದಾಗ ಅದು ರಿಟರ್ನ್ಸ್ ಕೊಟ್ಟೇ ಕೊಡುತ್ತೆ. ನಿಮ್ಮ ಕೆಲಸ ಚೆನ್ನಾಗಿದ್ದಾಗ ಅದು ಯಾವಾಗಲೂ ಗುಡ್ ಆಗೇ ಇರುತ್ತಲ್ಲ, ಗುಡ್ ಯಾವತ್ತೂ ಗುಡ್ಡೇ ಅಂತಾರಲ್ಲ, ಆ ಥರ ಸೂಪರ್. ಹಂಗೆ ಮಾಡಬೇಕಷ್ಟೆ, ಏನಿಲ್ಲ ಮೆಸೇಜ್ ಗಿಸೇಜ್ ಏನಿಲ್ಲ, ಯಾರು ಯಾರು ಫಾಲೋ ಮಾಡಲ್ಲ ಇವತ್ತು. ಏನು ಗೊತ್ತಾ, ಅವ್ರ ಅಪ್ಪ ಅಮ್ಮದಿರ ಮಾತೇ ಕೇಳಲ್ಲ, ನಮ್ಮ ಮಾತು ಯಾಕೆ ಕೇಳ್ತಾರೆ? ಎಕ್ಸಾಕ್ಟ್ಲಿ ತಗೊಳ್ತಾರೆ. ಅದೇ ಒಳ್ಳೆ ಮನಸ್ಸಿಂದ ನಾವು ಒಳ್ಳೇದು ಮಾಡಬೇಕಷ್ಟೆ. ಏನೋ ಹಿಟ್ಟಾಗಬೇಕು, ವೈರಲ್ ಆಗಬೇಕು ಅಂತ ಮಾಡಿದ್ರೆ ಅವ್ರ ಅಪ್ರಾಣೆ ವೈರಲ್ ಆಗಲ್ಲ. ಒಳ್ಳೆ ಮನಸ್ಸಿಂದ ಏನೋ ಒಳ್ಳೆ ಕೆಲಸ ಮಾಡಿದ್ರೆ ಅದು ಹಾಗೇ ಆಗ್ತಾರೆ, ಅದು ಒಳ್ಳೆ ಕೆಲಸ ಅದು ರೀಚ್ ಆಗೇ ಆಗುತ್ತೆ.
ಇದು ಮಾನವೀಯ ಸಂದೇಶದ ಜನವಾಹಿನಿ.